ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಮೆಸ್ ನೋಡೋಷ್ಟರಲ್ಲೇ ಎಲ್ಲರಿಗೂ ಫ್ಲಾಶ್ ಆಗಿಬಿಟ್ಟಿರ್ತದೆ ಕ್ಯಾಪ್ಸಿಕಮ್ ಬೆಳೆ ಬಗ್ಗೆ ಇರ್ತದೆ ಅಂತ. ಸೊ ಯಾವ ರೀತಿ ಇದೆ ಮತ್ತು ಈ ಕ್ಯಾಪ್ಸಿಕಮ್ ಅಂತ ಹೇಳಿದ್ರೆ ಈಗ ಹೊಸ್ದಾಗಿ ಮಾಡೋವಂಥ ಫಾರ್ಮರ್ಸ್ನ ಇಂಟ್ರಿ ಇಂಟ್ರಡ್ಯೂ ಮಾಡ್ತಾ ಇದ್ದರೆ ಏನು ಅನಿಸ್ತದೆ ಅಂತ ಹೇಳಿದ್ರೆ, ಇವ್ರು ಇನ್ನೂ ಇವಾಗ ಬೆಳೀತಾ ಇದ್ದಾರೆ, ಇವ್ರಿಗೆ ಏನು ಗೊತ್ತಿರ್ತದೆ ಮತ್ತು ಏನು ಎತ್ತ ಅಂತ ಕೆಲವೊಬ್ಬರು ಮೂಗು ಮುರಿಯೋದುಂಟು. ಸೊ ಅದನ್ನು ಹೊರತುಪಡಿಸಿ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅಂದರೆ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಮಾಡಿರೋಂಥ ರೈತರುಗಳನ್ನ ಇಂಟರ್ವ್ಯೂ ಮಾಡಿದಾಗ ಸೊ ಕ್ಯಾಪ್ಸಿಕಮಲ್ಲಿ ಯಾವ ರೀತಿ ಇದೆ, ಹೆಂಗೆ, ಏನೋ ವರ್ತ್ ಇದೆಯಾ ಇಲ್ಲ, ಇದೆಲ್ಲ ಒಟ್ಟಾರೆ ಮಾಹಿತಿ ಅವರಿಂದ ಸಿಗ್ತದೆ. ಯಾಕಂತ ಹೇಳಿದ್ರೆ ಕ್ಯಾಪ್ಸಿಕಮಲ್ಲಿ ಸುಮಾರು ಚೆನ್ನಾಗಿ ಬೆಳೆದಿರೋರು ಉಂಟು, ಅಂದರೆ ಫೈನಾನ್ಷಿಯಲಿ ಚೆನ್ನಾಗಿ ಬೆಳೆದಿರೋರು ಉಂಟು, ಮತ್ತು ಕೆಲವೊಬ್ರು ಕೈ ಸುಟ್ಕೊಂಡಿರೋದು ಉಂಟು. ಯಾಕೆ ಯಾಕೆ ಕೈ ಸುಟ್ಕೊತಾರೆ ಇದೆಲ್ಲ ಬಂದು ರೈತರಿಂದನೇ ತಗೊಳ್ಳೋಣ ಮಾಹಿತಿ. ನಾನು ಯಾಕಂತ ಹೇಳಿದ್ರೆ ನಾನು ಒಂದ್ಸಲ ಬೆಳೆದಿದ್ದೆ ಅಷ್ಟೇ, ಅದ್ರ ಬಗ್ಗೆ ನನಗೆ ಗಾಳಿ ಗಂಧ ಗೊತ್ತಿಲ್ಲ. ನಾನು ಒಂದ್ಸಲ ಬೆಳೆದಿದ್ರಲ್ಲೇ ಒಂದು ಸ್ವಲ್ಪ ಪಾಸ್ ಆಗಿದ್ದೆ ಅಂದ್ಕೊತೀನಿ. ಬನ್ನಿ ಇವಾಗ ರೈತರ ಹತ್ರ ಹೋಗಿ ಇನ್ನಷ್ಟು ಮಾಹಿತಿಗಳನ್ನ ತಗೊಳ್ಳೋಣ. ಅಣ್ಣ ನಮಸ್ಕಾರ. ಅಣ್ಣ ಅಣ್ಣ ನಿಮ್ಮ ಹೆಸರು ಮತ್ತು ನಿಮ್ಮ ಊರಣ್ಣ?
ನಮಸ್ತೆ, ನಮ್ಮ ಹೆಸರು ಮುರಳಿ ಕೃಷ್ಣ, ಮಿಟ್ಗಾನಹಳ್ಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ಅರಳೇರಿ ಪೋಸ್ಟು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ನಮ್ಮ ಫೋನ್ ನಂಬರ್ ಬಂದು nine four eight zero double nine double eight three four.
ಅಣ್ಣ ನೀವು ನಂಬರ್ ಹೇಳಿದ್ದೀರಾ, ಯಾರಾದರೂ ಫೋನ್ ಮಾಡಿದ್ರೆ ನನಗೆ ನಾನು ಜವಾಬ್ದಾರನಲ್ಲ.
ಫೋನ್ ನಂಬರು ಮತ್ತು ಇನ್ನೊಂದು ಕೊಡ್ತೀನಿ, ನನ್ನ ಹತ್ರ ಡೈಲಿ ಯೂಸ್ ಮಾಡೋದು nine four eight two double three eight seven three five.
ಹಾಂ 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 Okay ಹ್ಞೂ
ಈ ನಂಬರ್ಗೆ ಯಾವಾಗಲಾದರೂ ಮಾಡಿ ರೈತರಿಗೆ ಬೇಕಂದರೆ ಏನಾದರೂ ಸಮಸ್ಯೆ ಅಥವಾ ಏನು ಮಾಹಿತಿ ಬೇಕಂದರೆ ತಿಳಿಸ್ಕೊಡ್ತೀನಿ.
ಹಾಂ ಸೂಪರ್ ಅಣ್ಣ.
ಮುಂದೆ ನಂಬರ್ಗೆ ದಯವಿಟ್ಟು ಮಾಡಬೇಡಿ, ಅದು ಮನೆಯಲ್ಲಿ ಇರುತ್ತೆ, ಮಕ್ಕಳು ಅವರು ಯೂಸ್ ಮಾಡ್ತಾರೆ.
ಹಾಂ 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 ಹಾಂ
ಮತ್ತು ಇವರು ಈ ನಂಬರ್ ಕೊಟ್ಬಿಟ್ಟು ಬೇರೆ ಅಂತೇಳಿ ಅಂದರೆ ಆಮೇಲೆ ಇದಾಗುತ್ತೆ.
ಹ್ಞೂ
ಎರಡನೇ ಸರಿ ಹೇಳಿದ ನಂಬರ್ಗೆ ಮಾಡಿ, ಬೇಕಂದರೆ ಮಾಹಿತಿ ತಿಳಿಸ್ಕೊಡ್ತೀನಿ.
ಹ್ಞೂ ಇನ್ನೊಂದ್ಸಲ ರಿಪೀಟ್ ಮಾಡಿಬಿಡೋಣ, ಆ ನಂಬರ್ ತೆಗ್ದಾಕ್ಬಿಡೋಣ.
Nine four eight two double three eight seven three five.
ಹ್ಞೂ ಹ್ಞೂ ಓ ನೀನು ಧೈರ್ಯವಾಗಿ ನಂಬರ್ ಕೊಟ್ಟಿದ್ದೆ, ಅದು ಖುಷಿ ಆಗೋಯ್ತು ನನಗೆ.
ನಾವು
ಯಾಕಂದರೆ ಫಾರ್ಮರ್ಸ್ ನಂಬರ್ ಕೊಡಲ್ಲ, ಯಾರ್ಯಾರು ಫೋನ್ ಮಾಡ್ತಾರೋ ಏನೇನು ತಿಳ್ಕೊಂತಾರೋ ಮಾಹಿತಿಗಳು ಅಂತ.
ಹ್ಞೂ
ಸೊ ನೀವು ಫೋನ್ ನಂಬರ್ ಕೊಟ್ಟಿದ್ದೀರಾ, ಯಾರಾದರೂ ಫೋನ್ ಮಾಡಿದ್ರೆ ಒಂದು ಸ್ವಲ್ಪ ಮಾಹಿತಿ ಕೊಡಿ. ಓಕೆ ಅಣ್ಣ.
ಆಯಿತು, ಕೊಡು ಕೊಡೋಣ ಬಿಡಿ.
ಈಗ ಈಗ ಒಟ್ಟಾರೆ ಒಂದು ವಿಸ್ತೀರ್ಣ ತಗೊಳ್ಳೋಣ, ಎಷ್ಟು ಲ್ಯಾಂಡ್ ಇದೆ ಇದು?
ಇದು ಒಂದು ಎಕರೆ ಬರುತ್ತೆ.
ಒಂದು ಎಕರೆನಾ?
ಒಂದು ಎಕರೆಗೆ ಆರು ಸಾವಿರ ಸಸಿ ನಾಟಿ ಮಾಡಿದ್ದೀವಿ.
ಆರು ಸಾವಿರ ಸಸಿ.
ಹಾಂ
ಅಣ್ಣ ನೆಲ ತಯಾರಿಗೆ ಬಂದಾಗ ಗೊಬ್ಬರಗಳು ಯಾವುದು ಹೌದು ಕೊಟ್ಟಿದ್ದೀರಿ?
ಹಾಂ ಗೊಬ್ಬರ ನಾಟಿ ಗೊಬ್ಬರ ಒಂದು ಹತ್ತು ಟ್ಯಾಕ್ಟ್ರ್ ಹೊಡೆದಿದ್ದೀವಿ.
ಹತ್ತು ಟ್ಯಾಕ್ಟ್ರಿ.
ಮತ್ತು ಹೊಂಗೆ ಹಿಂಡಿ, ಬೇವಿನ ಹಿಂಡಿ, D A P, potash, zinc, boron ಎಲ್ಲ ಮಿಕ್ಸ್ ಮಾಡಿ ಬೆಡ್ಗೆ ಹಾಕಿ, ಮತ್ತು ಮಲ್ಚಿಂಗ್ ಹಾಕಿ, ಒಂದು ವಾರ ಬೆಡ್ ಕುದುರಿಸಿ ಮತ್ತು ನಾರಿ ನಾರನ್ನು ತಗೊಂಬಂದು ನಾಟಿ ಮಾಡಿರೋದು.
ಹ್ಞೂ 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 ಹಾಂ
ಹದಿನೈದು ಇಪ್ಪತ್ತು ದಿವಸದ ಒಳಗಡೆ ಆ ನಾರು ಏನಿರುತ್ತೆ ಆ ಸುಳಿ ತೆಗೆದುಬಿಟ್ರೆ ಸೈಡಲ್ಲೆಲ್ಲ ಕ್ಲೀನಾಗಿ ತಂಬ್ರೆಗಳೆಲ್ಲ ಚೆನ್ನಾಗಿ ಬರ್ತೈತೆ.
ಹ್ಞೂ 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 ಹ್ಞೂ
ಅದರಲ್ಲೆಲ್ಲ ಹೆಚ್ಚಾಗಿ ಇಳುವರಿ ಸಿಗ್ತೈತೆ ನಮಗೆ.
ಹ್ಞೂ
ಆ ಸುಳಿ ಗಿಲ್ಲಿಲ್ಲ ಅಂದರೆ ಹೈಟ್ ಬಂದುಬಿಡುತ್ತೆ, ಇಳುವರಿ ಕಡಿಮೆ.
ಹಾಂ ಹ್ಞೂ
ಅದರಿಂದ ನಾವು ಈ ಸರಿ ಟ್ರೈ ಮಾಡಿದ್ದೀವಿ. ನಾವು ಹಿಂಗೆ ಯಾರೋ ರೈತರು ಹೇಳಿದ್ರು, ಅದರಿಂದ ನಾವು ಈ ಸರಿ ಸುಳಿ ತೆಗೆದು ಮಾಡಿದ್ದೀವಿ.
ಹ್ಞೂ ಹ್ಞೂ ಲಾಕಗಳು ಚೆನ್ನಾಗಿ ಬಂದೈತಣ್ಣ?
ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ, ಇಳುವರಿನೂ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ಮತ್ತು ಇದು ಸಾಗಾಣಿಕೆಗೂ ದೂರ ಸಾಗಾಣಿಕೆಗೂ ಆಗುತ್ತೆ.
ಹ್ಞೂ ಅಣ್ಣ ಕಾಯಿ ಒಂದೊಂದು ಎಷ್ಟು ತೂಕ ಬರ್ಬೋದು ಅದು?
ಒಳ್ಳೆ ಸೇಪು ಚೆನ್ನಾಗಿದೆ.
ಒಂದು ಮುನ್ನೂರು ಗ್ರಾಮ್ ಬರ್ತದಾ?
ಕಾಯಿ ಇನ್ನೂ ಜಾಸ್ತಿ ಬರುತ್ತೆ, ಮುನ್ನೂರೈವತ್ತು ಗ್ರಾಮು ಆ ಮಟ್ಟ ಬರುತ್ತೆ ಇದು, ಅಲ್ಲಿವರೆಗೂ ಬರುತ್ತೆ ತಾಕತ್ತು ಮಾಡಿದ್ರಂಗೆ.
ಅಲ್ಲವರೆಗೂ ಬರುತ್ತೆ. ಹೆಂಗೆ ನಾವು ತಾಕತ್ತು ಮಾಡ್ತೀರಾ ಹಂಗೆ.
ಈಗ ಒಂದು ಎಕರೆಗೆ ನಮಗೆ ಈಗ ಎರಡನೇ ಸರಿ ಬಿಡಿಸ್ತಾ ಇರೋದು.
ಹ್ಞೂ
ಫಸ್ಟು ಪಿಕಪ್ಗೆ ಮೂರು ಟನ್ ಸಿಕ್ಕಿತ್ತು ಆರು ಸಾವಿರ ಗಿಡಕ್ಕೆ.
ಮೂರು ಟನ್. ಓಕೆ,
ಈಗ ನಾಲ್ಕೂವರೆಯಿಂದ ಐದು ಟನ್ನು ರೀಚ್ ಆಗೋ ಮಟ್ಟ ಇದೆ. ಈಗ ಬೆಳಗ್ಗೆ ಒಂದು ಹದಿನೆಂಟರಿಂದ ಇಪ್ಪತ್ತು ಸೋಲು ಕಾಯಿ ಬಿಡಿಸಿದ್ದೀವಿ.
ಈ ಕೊಯ್ಲಲ್ಲಿ ಬಿಡಿಸಿದ್ದೀರಾ? ಹಾಂ ಹಾಂ
ಒಂದು ಟನ್ನು ಏಳ್ನೂರೈವತ್ತು ಕೆ ಜಿ ಹೋಗಿದೆ ಈಗ ಕಂಪ್ನಿಗೆ ಹೋಗಿದೆ.
ಹ್ಞೂ ಸರಿ ಅಣ್ಣ, ಈಗ ಈಗ ಹೇಳಿದ್ರಲ್ಲ ಸ್ಟಾರ್ಟಿಂಗಲ್ಲೇ ನಾನು ನಾನು ಕೇಳಬೇಕಾಗಿತ್ತು, ಇದು ಬಂದು ನೀವು ಸೆಲೆಕ್ಟ್ ಮಾಡ್ಕೊಂಡಿರೋಂಥ ತಳಿ ಇಂಟ್ರೂಡರು.
ಹ್ಞೂ
ಸೊ ಇವಾಗ ಹೇಳಿ, ಎಷ್ಟು ವರ್ಷದಿಂದ ಬೆಳೆದಿದ್ದೀರಾ?
ಈಗ ನಾಲ್ಕು ವರ್ಷದಿಂದ ಇಂಟ್ರೂಡರ್ ಬೆಳೀತಾ ಇದ್ದೀವಿ.
ಇಂಟ್ರೂಡರೇ ಬೆಳೆದಿದ್ದೀರಾ.
ಮತ್ತು ಇದು ರೋಗಕ್ಕೆ ತಡೆಯುತ್ತೆ, ಮತ್ತು ವಿಲ್ಟ್ಗೂ ಆಗುತ್ತೆ, ಗಿಡ ಹೋಗಂಗಿದ್ರೆ ಹೋಗಲ್ಲ.
ಹೆಂಗಿದೆ ನಿಮಗೆ ಇದು? ಹಾಂ ಹ್ಞೂ
ಎಲ್ಲ ಸಾಗಾಣಿಕೆಗೂ ದೂರ ಸಾಗಾಣಿಕೆಗೂ ಚೆನ್ನಾಗಿರುತ್ತೆ, ಕ್ವಾಲಿಟಿ ಹಂಗಿದೆ.
ಓಕೆ ಅಣ್ಣ,
ನಾವು ಈಗ ಬೇರೆ ಬೇರೆ ತಳಿಗಳೆಲ್ಲ ಬೆಳೆದಿದ್ದೀವಿ, ಅದು ಬಿಟ್ಟು ಈಗಿದು ನಾಲ್ಕು ವರ್ಷದಿಂದ ಇದನ್ನೇ ಕಂಟಿನ್ಯೂಸ್ ಆಗಿ ನಾವು ಬೆಳೀತಾ ಇದ್ದೀವಿ.
ಇರಲಿ, ಅವು ಬೇರೆ ತಳಿಗಳು ಬಿಡಿ, ಈಗ ಇದನ್ನು. ಓಕೆ ಅಣ್ಣ, ಈಗ ಈಗ ಬಂದು ಕೆಲವೊಬ್ಬರು ಬಂದು ಡಬಲ್ ರೋ ನಾಟಿ ಮಾಡ್ತಾರೆ, ಕೆಲವೊಬ್ಬರು ಸಿಂಗಲ್ ಮಾಡ್ತಾರೆ.
ಹ್ಞೂ
ನೀವು ಮಾಡಿರೋದು ಸಿಂಗಲ್ಲು.
ಹ್ಞೂ
ಸೊ ಗಿಡದಿಂದ ಗಿಡಕ್ಕೆ ಅಂತರ ಎಷ್ಟು ಕೊಟ್ಟಿದ್ದೀರಾ?
ಗಿಡದಿಂದ
ಸಸಿಯಿಂದ ಸಸಿಗೆ ಎಷ್ಟು, ಇದು ಸಾರಿ ಲೈನಿಂದ ಲೈನ್ಗೆ ಎಷ್ಟು ಅಂತರ ಕೊಟ್ಟಿದ್ದೀರಾ?
ಈಗ ಲೈನಿಂದ ಲೈನ್ಗೆ ನಾಲ್ಕೂವರೆ ಅಡಿ ಇದೆ, ಸಸಿಯಿಂದ ಸಸಿಗೆ ಒಂದೂವರೆ ಅಡಿ.
ನಾಲ್ಕೂವರೆ ಅಡಿ. ಹ್ಞೂ
ಈಗ ಡಬಲ್ ಮಾಡಿದ್ರೆ ಟ್ರಿಪ್ಸು ಮೈಟ್ಸು ಎಲ್ಲ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಈಗ ನಾವು ಸಿಂಗಲ್ ನಾರು ಊತಿರೋದ್ರಿಂದ ರೋಗ ಎಲ್ಲ ಕಂಟ್ರೋಲ್ ಮಾಡ್ಬೋದು, ಇಳುವರಿನೂ ಚೆನ್ನಾಗಿ ಬರುತ್ತೆ, ಏನು ಸಮಸ್ಯೆ ಇರಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಸಿಂಗಲ್ ನಾರೇ ನಾಟಿ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ ಓಕೆ ಅಣ್ಣ, ಹಂಗೆ ಬನ್ನಿ ಬಾ ಮಾತಾಡಿಕೊಂಡು. ಮತ್ತೆ ಅಣ್ಣ, ಈಗ ಇನ್ನೊಂದು ವಿಚಾರ ಮಾತಾಡೋಣ. ಇವಾಗ ಕಳೆಗಳೆಲ್ಲ ಬೆಳೆ ಮೊಳಿತದಲ್ಲ, ಕಳೆನಾಶಕಗಳನ್ನ ಬಳಕೆ ಮಾಡ್ತೀರಾ ಇದರಲ್ಲಿ?
ಈಗ ನಾವು ಕಳೆನಾಶಕಗಳು ನಾರು ನಾಟಿ ಮಾಡೋಕ್ಕೆ ಮುಂಚೆ ಬಳಸ್ತೀವಿ, ನಾರು ನಾಟಿ ಮಾಡಿದಾದಮೇಲೆ ಬಳಸಲ್ಲ.
ಹ್ಞೂ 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 ಬಳಸಲ್ಲ,
ಯಾಕಂದರೆ ನಾವು ಲೇಬರ್ಸ್ ಇಂದನೇ ಅದನ್ನು ತೆಗೆಸ್ತೀವಿ.
ತೆಗೆಸ್ತೀರ ತೆಗೆಸ್ತೀರ.
ಹ್ಞೂ
ಅಣ್ಣ, ಈಗ ನೀವು ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಈ ಬೆಳೆ ಕರೆಕ್ಟಾಗಿ?
ಈಗ ನಾಟಿ ಮಾಡಿ ನಾವು ಅರವತ್ತೈದು ದಿವಸ ಆಗಿದೆ, ಅರವತ್ತು ಸಿಕ್ಸ್ಟಿ ಫೈವ್ ಡೇಸ್.
ಅರವತ್ತೈದು ದಿವಸನಾ? ಇವಾಗ ಹಂಗಾದ್ರೆ ಎರಡು ಕಟಿಂಗ್ ಆಲ್ರೆಡಿ ತಗೊಂಬಿಟ್ಟಿದ್ದೀರ.
ಹ್ಞೂ ಈಗ ಮೊದಲನೇ ಕಟಿಂಗಾಗಿ
ಈಗ ಗಿಡಕ್ಕೆ ನೋಡೋದಾದರೆ ಒಂದು ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ಕಾಯಿ ಐತಾ?
ಹಾಂ ಒಂದು ಕೆ ಜಿ ಇದೆ ಸರಾಸರಿ, ಅರ್ಧ ಕೆ ಜಿ ಮೇಲೆ.
ಒಂದೊಂದು ಗಿಡದಾಗ ಮುಕ್ಕಾಲು ಕೆ ಜಿ, ಅರ್ಧ ಕೆ ಜಿ ಇಟ್ಕೊಂಡ್ರೇನೋ ನೀವು ಮೂರು ಟನ್ ಮೇಲೇ ಬರ್ತದೆ.
ಹ್ಞೂ ಮೂರು ಟನ್ ಆಯ್ತು, ಮೂರು ಟನ್ ಮೇಲೆ
ಇವು ನಾನು ನೋಡಿ ಈ ಗಿಡದಾಗ ಲೆಕ್ಕ ತಗೊಂಡ್ರೆ ಒಂದು ಕೆ ಜಿ ಮ್ಯಾಗದೆ.
ಇದೆ.
ಹಾಂ, ಈ ಥರ ಇದೆ.
ಒಂದು ಗಿ ಒಂದು ಗಿಡದಲ್ಲಿ ಹಂಗೆ ಒಂದು ಗಿಡದಲ್ಲಿ ಹಿಂಗಿರುತ್ತೆ. ಆವ್ರೇಜ್ ತೂಕ ಮಾಡೋಕೆ ಹೋದರೆ ನಾವು ನಾಲ್ಕೂವರೆಯಿಂದ ಐದು ಟನ್ನು ಆರು ಸಾವಿರ ಗಿಡಕ್ಕೆ ಈ ಎರಡನೇ ಎರಡನೇ ಕೊಯ್ಲಲ್ಲಿ ಸಿಗುತ್ತೆ.
ಹಾಂ ಹ್ಞೂ ಎರಡನೇ ಕೊಯ್ಲಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರ ಅಣ್ಣ. ಇದಕ್ಕೆ ಮುಂಚೆ ಎಲ್ಲ ಬೆಳೆದಿದ್ದೀರಲ್ಲ ನೀವು ಅಣ್ಣ, ಹೆಂಗಣ್ಣ ಕ್ಯಾಪ್ಸಿಕಮ್ ಅಲ್ಲಿ ಆದಾಯ ಲೆಕ್ಕಾಚಾರಕ್ಕೆ ಬಂದಾಗ ನಿಮಗೇನಾದರೂ ಆಗಿದೆಯಾ ಇಲ್ವಾ? ಅದನ್ನು ಒಂದು ಸ್ವಲ್ಪ ಯಾಕಂತ ಹೇಳಿದ್ರೆ ಕೆಲವೊಬ್ಬರು ಏನೋ ಓ ಕ್ಯಾಪ್ಸಿಕಮ್ ಮಾಡಿಬಿಟ್ರೆ ಲಾಸ್ ಆಗಿಬಿಡ್ತದೆ ಅಂತ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಹೇಳ್ತಾರೆ ಕ್ಯಾಪ್ಸಿಕಮಲ್ಲಿ ನಾವು ಚೆನ್ನಾಗಾದ್ರೆ ಅಂತ ಕೆಲವೊಬ್ರು ಹೇಳ್ತಾರೆ. ಇದನ್ನು ಲಾಸ್ ಆಗದಿರ ಹೆಂಗೆ ಬೆಳಿಬೇಕು ಮತ್ತು ನೀವು ಹೆಂಗೆ ಇದರಲ್ಲಿ ಬೆಳೆದಿದ್ದೀರಾ ಇಲ್ಲ ಅಂತ ಹೇಳ್ತಾರೆ.
ಈಗ ಲಾಸ್ ಆಗೋ ಪ್ರಶ್ನೆ ಅಂದರೆ ನಾವು ಒಂದು ಗಿಡಕ್ಕೆ ಏನೇನು ಬೇಕೋ ಎಲ್ಲ ಆರೈಕೆ ಮಾಡಿದ್ರೆ ಅಲ್ಲೇ ಇಳುವರಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಇಪ್ಪತ್ತು ರೂಪಾಯಿ ಹೋದರೂ ಕೂಡ ಎರಡು ಕೆ ಜಿ ಕಾಯಿ ಬಂದರೆ ನಲ್ವತ್ತು ರೂಪಾಯಿ ಆಯಿತು.
ಹ್ಞೂ
ಒಂದು ಗಿಡ ಬಂದು ಒಂದು ಕೆ ಜಿ ಬಂದು ನಲ್ವತ್ತು ರೂಪಾಯಿ ಅಂದರೂ ಕೂಡ ನಲ್ವತ್ತು ರೂಪಾಯಿ ಆಗೋದು.
ಹ್ಞೂ
ಟ್ರಿಪ್ಸು ರೇಟ್ ಇಲ್ಲ ಅಂತೇಳ್ಬಿಟ್ಟು ನಾವು ನೆಗ್ಲೆಕ್ಟ್ ಮಾಡ್ಕೊಂಡಿದ್ರೆ ಇದು ರೈತನಿಗೆ ಕೈ ಸುಡೋ ಚಾನ್ಸ್ ಇರುತ್ತೆ.
ಹ್ಞೂ ಹ್ಞೂ
ರೇಟ್ ಇರಲಿ ಇಲ್ದ ಹೋಗಲಿ ಕರೆಕ್ಟಾಗಿ ಟೈಮ್ ಟು ಟೈಮ್ ಔಷಧಿ ಹೊಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಬಂದರೆ ಇದರಿಂದ ಒಳ್ಳೆ ಉತ್ತಮ ಆದಾಯ ಬರುತ್ತೆ.
ಹ್ಞೂ ಮೊನ್ನೆ ಎಲ್ಲ ಎಂಟು ರೂಪಾಯಿ ಹತ್ತು ರೂಪಾಯಿ ಕೆ ಜಿ ಅಂದರು, ನೀವು ಆವಾಗ ಔಷಧಿ ಹೊಡೆಯೋದು ಬಿಟ್ಟಿದ್ರೆ ಏನಾಗಿರೋದು ಕತೆ?
ಇಲ್ಲ, ಬಿಟ್ಟಿಲ್ಲ ನಾವು. ಅದು ಐದು ರೂಪಾಯಿ ಮಾರಿದ್ರು ಔಷಧಿ ಹೊಡೆಯೋದು ಬಿಡಲ್ಲ.
ಬಿಡಲ್ಲ, ಮೇಂಟೈನ್ ಮಾಡಿಲ್ಲ ಅಂತ ಹೇಳಿದ್ರೆ ಅನ್ಯಾಯ ಮಾಡ್ಕೋತೀರಿ ನಾವೇ.
ಹ್ಞೂ, ಅಷ್ಟೇ.
ಅಣ್ಣ, ಈಗ ಕೇಳಿದ್ನಲ್ಲ ಇದಕ್ಕೆ ಮುಂಚೆ ಒಂದು ಕ್ವಶನ್ನು, ಹೆಂಗೆ ನೀವು ಈ ಕ್ಯಾಪ್ಸಿಕಮಲ್ಲಿ ಏನಾದರೂ ಒಂದು ಸ್ವಲ್ಪ ಚೆನ್ನಾಗಿ ಆಗಿದ್ದೀರಾ ಇಲ್ಲ? ಅಷ್ಟು ಮಾತ್ರ ಹೇಳ್ರಿ ನಮಗೆ ಅಷ್ಟೇ.
ಆಗಿದ್ದೀವಿ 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 ಅದೇ ಆಗಿದ್ದೀವಿ.
ಆಗಿದ್ದೀರಾ, ಅದಕ್ಕೆ ಖುಷಿಯಾಗಿ ಹೇಳ್ತಾ ಇದ್ದೀರಾ ಕ್ಯಾಪ್ಸಿಕಮ್. ಇವಾಗ ಅಣ್ಣ, ಈಗ ಕೆಲವೊಬ್ರು ಏನು ಮಾಡ್ತಾರೆ, ಈಗ ರೇಟ್ ಡೌನ್ ಆಗಿರ್ತದೆ, ಈಗ ಒಂದು ತಿಂಗಳು ರೇಟ್ ಇರೋದಿಲ್ಲ, ಅವಾಗ ಗಿಡನ ಬಿಟ್ಬಿಡ್ತಾರೆ.
ಹ್ಞೂ,
ಒಂದು ಇವಾಗ ಈ ಕ್ಯಾಪ್ಸಿಕಮ್ ಬೆಳೆಬೋದು ಎಷ್ಟು ತಿಂಗಳು ಇಟ್ಕೊಬೋದು ನಾವು?
ಕ್ಯಾಪ್ಸಿಕಮ್ ಸರಾಸರಿ ಒಂದು ವರ್ಷ ಇಡ್ಬೋದು.
ಒಂದು ವರ್ಷ ಇಟ್ಕೊಬೋದು.
ನಾವು ಇಂಟ್ರೂಡರು ಹೋದ ಸರಿ ಹದಿಮೂರು ತಿಂಗಳು ಇಟ್ಟಿದ್ವಿ.
ಹ್ಞೂ, ಹದಿಮೂರು ತಿಂಗಳು.
ಹದಿಮೂರು ತಿಂಗಳು, ಏಳುವರೆ ಸಾವಿರ ಸಸಿ ಹದಿಮೂರು ತಿಂಗಳು ಇಟ್ಟಿದ್ವಿ.
ಓಹೋ, ಸೂಪರ್. ಹಾಂ, ಹ್ಞೂ
ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಬಂದು ರೇಟ್ ಇಲ್ಲ ಅಂತ ಬಿಡೋದ್ರಿಂದ ರೈತನೇ ಲಾಸ್ ಆಗೋದು.
ಹ್ಞೂ. ಇವಾಗ ಇರೋಣ, ಇವಾಗ ಹೋದ ತಿಂಗಳು ರೇಟ್ ಡೌನ್ ಆಗಿತ್ತು, ಇವಾಗ ಈ ತಿಂಗಳು ತಿರ್ಗಾ ಇಪ್ಪತ್ತೈದು ಮೂವತ್ತಕ್ಕೆ ಬಂದೈತೆ.
ಹ್ಞೂ,
ಬೆಳೆ ಬೆಳೆ ಬಿಟ್ಬಿಟ್ರೆ ಏನಾಗಿರೋದು? ಅದಕ್ಕೆ ಹೇಳ್ದೆ.
ಲಾಸ್ ಆಗ್ತಾರೆ ರೈತರು.
ಹಾಂ, ಇದನ್ನು ನನಗೆ ಯಾಕಂತ ಹೇಳಿದ್ರೆ ಸುಮಾರು ಜನ ಏನು ಅಂದ್ಕೊಂಡಿದ್ದಾರೆ, ಕ್ಯಾಪ್ಸಿಕಮಲ್ಲಿ ಬೆಳೆಗಳನ್ನ ಮೇಂಟೈನ್ ಮಾಡಿದ್ರೆ ಬಿಟ್ಬಿಟ್ಟು ಲಾಸು ಲಾಸು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕೇಳಿದೆ. ಇವಾಗ ಒಂದು ತಿಂಗಳಲ್ಲಿ ರೇಟ್ ಮಾರಲ್ಲ, ಇನ್ನೊಂದು ಎರಡು ತಿಂಗಳು ರೇಟ್ ಮಾರ್ತದೆ.
ರೇಟ್ ಬರುತ್ತೆ,
ಆ ರೇಟ್ ಮಾರಿದವಾಗ ಕಾಸಾಗೋಗ್ತದೆ, ತಿರ್ಗಾ ಇನ್ನೊಂದು ಸೆಂಟ್ರಾಗ ಒಂದು ಹದಿನೈದು ದಿನ ಡೌನ್ ಆಗ್ಬೋದು.
ಆಗುತ್ತೆ. ಹ್ಞೂ,
ಹೆಂಗಿದ್ರೂ ವರ್ಷ ಇರೋ ಬೆಳೆನಲ್ಲಿ ಒಂದು ಎರಡು ತಿಂಗಳು ಡೌನ್ ಆದರೆ ನಿನ್ನ ಏಳು ಎಂಟು ತಿಂಗಳು ಮಾರಲ್ಲ.
ಮಾರುತ್ತೆ,
ಅವರೇಜ್ ರೇಟ್ ಎರಡು ತಿಂಗಳು ಮೂರು ತಿಂಗಳು, ಚೆನ್ನಾಗಿ ರೇಟ್ ಎರಡು ತಿಂಗಳು ಮೂರು ತಿಂಗಳು, ಡೌನು ಒಂದು ಎರಡು ತಿಂಗಳು ಮೂರು ತಿಂಗಳು, ಹಿಂಗೆ ಬಂದರೆ ಯಾವುದೋ ಲಾಸ್ ಏನು ಆಗೋದಿಲ್ಲ ತಾನೆ.
ಇರುತ್ತೆ. ಹ್ಞೂ ಹ್ಞೂ, ಇರುತ್ತೆ, ಆಗೋದಿಲ್ಲ ಲಾಸ.
ನಾವು ಒಟ್ಟಾರೆ ಒಂದು ಎಕರೆ ವಿಸ್ತೀರ್ಣಕ್ಕೆ ನಿಮ್ಮ ಪ್ರಕಾರ ಒಂದು ಎಷ್ಟು ಏಳ್ಡು ನೀವು ತಗೊಂಡಿರ್ಬೋದು, ಇಷ್ಟು ವರ್ಷಗಳಿಂದ ಮಾಡಿದ್ದೀರಲ್ಲ, ಒಂದು ಒಂದು ಅಂದಾಜು
ಅಂದಾಜಂದರೆ ನಲ್ವತ್ತರಿಂದ ಐವತ್ತು ಟನ್ನು ಮ್ಯಾಕ್ಸಿಮಮ್ ಆಗಿ ತೆಗಿಯಬೋದು.
ತೆಗಿಬೋದು, ಮಿನಿ ಮಿನಿಮಮ್ ಅಷ್ಟು ತೆಗಿಬೋದು.
ಮೋಸ ಅಂತೂ ಇಲ್ಲ, ಮಿನಿಮಮ್ ಅಷ್ಟು ತೆಗಿಯಬೋದು.
ಜಾಸ್ತಿ ಅಂತ ಹೇಳಿದ್ರೆ ಅದು ನಾವು ಇಟ್ಕೊಂಡಂಗೆ.
ಅದು ನಾವು ಹೆಂಗೆ ಮೇಂಟೈನ್ ಮಾಡ್ತೀವೋ ಅದ್ರ ಪ್ರಕಾರ ಇರುತ್ತೆ.
ಹ್ಞೂ ಅಣ್ಣ, ಈಗ ಈ ಕಡ್ಡಿಗಳು ಇನ್ನೊಂದು ಹಾಕಿರೋದು ನೋಡಿದ್ರೆ ತುಂಬಾ ಖುಷಿ ಆಗ್ತದೆ. ಎಲ್ಲಿಂದ ಎಲ್ಲಿಗಾದ್ರೂ ನೋಡಿ ಒಂದೇ ಲೆಕ್ಕಾಚಾರವಾಗಿದೆ.
ಹ್ಞೂ ಹ್ಞೂ,
ಅಣ್ಣ, ಯಾರ ಕೈಯಲ್ಲಿ ಮಾಡಿಸಿದ್ರಿ ಇದು? ಅನ್ ನಿಮ್ಮೂರವರೇನೆ?
ನಮ್ಮೂರವ್ರೇ ನಮ್ಮೂರವರೇ ಲೇಬರು ಮತ್ತು ನಮ್ಮ ತಮ್ಮ, ನಾವು ಇಬ್ಬರೇ.
ಹಾಂ, ಹ್ಞೂ,
ನಾವು ಒಂದು ಮೂರು ದಿವಸ ಇದೆಲ್ಲ ಮಾಡ್ಕೊಂಡ್ವಿ.
ನೀವೇ ಮಾಡ್ಕೊಂಡ್ರೆ.
ಹೆಚ್ಚಾಗಿ ಲೇಬರ್ ಈಗ ಸಮಸ್ಯೆ ಜಾಸ್ತಿ, ಏಳ್ನೂರಿಂದ ಎಂಟುನೂರು ಕೊಡಬೇಕು.
ಹಾಂ, ಹ್ಞೂ
ಬೆಳಗ್ಗೆ ಎಂಟರಿಂದ ಒಂಬ ಎಂಟರಿಂದ ಎರಡು ಗಂಟೆ ತನಕ ಇರ್ತಾರೆ.
ಹ್ಞೂ
ಕಾಸ್ಟ್ ಆಗೋದ್ರಿಂದ ಅವರು ಸ್ವಲ್ಪ ಸಿಕ್ಕಲ್ಲ, ಆದ್ದರಿಂದ ನಾವೇ ಸ್ವಲ್ಪ ಓನ್ ಕೆಲಸ ಮಾಡ್ಕೊಂಡಿದ್ದೀವಿ.
ಹ್ಞೂ. ಅಣ್ಣ, ಒಟ್ಟಾರೆ ಇವಾಗ ಒಂದು ಮೆಸ್ಸು ಒಂದು ಎಕರೆಗೆ ನಾವು ಹೊಸದಾಗಿ ಮಾಡಬೇಕಂದ್ರೆ ಒಂದು ಎಷ್ಟು ಖರ್ಚು ಬರ್ಬೋದು ಅಣ್ಣ?
ಹೊಸದಾಗಿ ಮಾಡಬೇಕಂದ್ರೆ ಮೂರು ಲಕ್ಷ ಬರುತ್ತೆ.
ಹ್ಞೂ, ಕಡ್ಡಿ, ಮೆಸ್ಸು, ಬೆಡ್ಡು ಎಲ್ಲ ಗೊಬ್ಬರ ಎಲ್ಲ ಸೇರಿ ಮೂರು ಲಕ್ಷ ಬರುತ್ತೆ.
ಕಡ್ಡಿ, ಮೆಸ್ಸು, ಮಲ್ಚಿಂಗ್ ಪೇಪರು ಎಲ್ಲ ಮೂರು ಲಕ್ಷ ಹಾಂ ಬರುತ್ತೆ. ಹ್ಞೂ, ಮೂರು ಲಕ್ಷ ಬರುತ್ತೆ.
ಹಾಂ, ನಾವು ಒಂದು
ನಾವು ಕರೆಕ್ಟಾಗಿ ಇದನ್ನು ಕ್ರಾಪ್ಗೆ ತೊಗೊಬೇಕಂದ್ರೆ ಮೂರುವರೆಯಿಂದ ನಾಲ್ಕು ಲಕ್ಷ ಬೇಕೇ ಬೇಕು.
ಹ್ಞೂ ಒಂದು ಎಕರೆಗೆ ಕರೆಕ್ಟಾಗಿ ನಾವು ಶಾಂಪಲ್ಗೆ ತೆಗಿಯೋಷ್ಟೊತ್ತಿಗೆ ನಾಲ್ಕು ಲಕ್ಷ ಬೇಕು ಒಂದು ಎಕರೆಗೆ.
ಅಷ್ಟು ಮೇ ನಾಲ್ಕು ಲಕ್ಷ ಬೇಕು ಒಂದು ಎಕರೆಗೆ.
ಹಾಂ, ಹ್ಞೂ ಹ್ಞೂ ಹ್ಞೂ.
ಕಡ್ಡಿ, ಮಲ್ಚಿಂಗ್ ಪೇಪರು, ಗೊಬ್ಬರ, ಸಸಿ, ಲೇಬರು ಎಲ್ಲ ಸೇರಿ.
ಈಗ ಸಸಿ ವಿಚಾರಕ್ಕೆ ಬಂದಾಗ ಒಂದು ಸಸಿ ಬೆಲೆ ಏನಿದೆ ಅಣ್ಣ ಇದು?
ಸಸಿ ಬೆಲ್ಲ ಈಗ ಎರಡೂವರೆ ಮಾರ್ತಾರೆ, ಎರಡು ಎಂಬತ್ತು ಮಾರ್ತಾರೆ ಕೆಲವು ನರ್ಸರಿಯವರು, ಮೂರು ರೂಪಾಯಿನೂ ಮಾರ್ತಾರೆ, ಆ ಥರ ಇದೆ.
ಹ್ಞೂ ಹ್ಞೂ.
ಸಾಮಾನ್ಯವಾಗಿ ಅಣ್ಣ ಈಗ ಬಂದು ಒಂದು ಆರು ಎಕರೆಗೆ ಒಂದು ಮೂರು ರೂಪಾಯಿ ಬೆಲೆ ಅಂದ್ರೇನು ಸಸಿಗೆ ಒಂದು ಆರು ಸಾವಿರ ಹದಿನೆಂಟು ಸಾವಿರ ರೂಪಾಯಿ ಆಯಿತು.
ಹ್ಞೂ ಆರು ಮೂರಲೆ
ಇನ್ನು ಮಲ್ಚಿಂಗ್ ವಿಚಾರಕ್ಕೆ ಬಂದಾಗ ಯಾವುದು ನಾನು ಮಲ್ಚಿಂಡಿಯಾ ಬಂದು ನಮ್ಮ ಕಡೆಗೆ ಜಾಸ್ತಿ ಫೇಮಸ್ಸು.
ಮಲ್ಚಿಂಡಿಯಾನೇ ನಾವು.
ಸುಮಾರು ಎರಡು ಬೆಳೆ ಮೂರು ಬೆಳೆಗೆ ಬರ್ತದೆ.
ಹ್ಞೂ ಚೆನ್ನಾಗಿದೆ ಮಲ್ಚಿಂಡಿ.
ಹೆಂಗಣ್ಣ ಚೆನ್ನಾಗಿದೆಯಾ ರೋಲ್ ಲೆಕ್ಕ? ಎಷ್ಟಣ್ಣ ರೋಲು?
ಇದು ರೋಲ್ ಬಂದು ಎರಡು ಸಾವಿರದ ಇನ್ನೂರ ಐವತ್ತು.
ಎರಡು ಸಾವಿರದ ಇನ್ನೂರ ಐವತ್ತು.
ಹ್ಞೂ ಹತ್ತು ಕೆ ಜಿ ಬರುತ್ತೆ, ನಾನ್ನೂರು ಮೀಟ್ರ್.
ಒಂದು ಒಂದು ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಬೇಕು?
ಒಂದು ಎಕರೆಗೆ ಆರೂವರೆ ಏಳು ರೋಲ್ ಬೇಕಾಗುತ್ತೆ.
ನೀವು ಬಂದು ಮೂರು ಅಡಿ ತಗೊಂಡಿದ್ದೀರಾ?
ಹಾಂ, ಇಲ್ಲ ಇಲ್ಲ ನಾಲ್ಕು ಕಡೆ ಇದೆ ಇದು.
ನಾಲ್ಕು ಅಡಿದಾ?
ಹ್ಞೂ ನಾಲ್ಕು ಕಡೆ ಇದೆ,
ನಾಲ್ಕು ಅಡಿದಾದರೆ ಒಂದು ಆರರಿಂದ ಏಳು ರೋಲು.
ಏಳು ರೋಲ್ ಬೇಕೇ ಬೇಕು.
ಹೆಂಗಣ್ಣ ಪರವಾಗಿಲ್ಲ, ಚೆನ್ನಾಗಿದೆಯಾ ಅದು?
ಚೆನ್ನಾಗಿದೆ, ಪರವಾಗಿಲ್ಲ.
ಹಾಂ ಓಕೆ ಅಣ್ಣ, ಇದೆಲ್ಲ ಆಯಿತು. ಕಡ್ಡಿಗಳು ಇದೆಲ್ಲ ಒಟ್ಟಾರೆ ನೀವು ಮಾಡ್ಬೇಕಂತ ಹೇಳಿದ್ರೆ ಒಂದು ಮೂರುವರೆಯಿಂದ ನಾಲ್ಕು ಲಕ್ಷ ಶಾಂಪಲ್ ಕೀಳೋಷ್ಟೊತ್ತಿಗೆ ಇದನ್ನು ಬಿಟ್ಟಾಕಿ.
ಹ್ಞೂ ಶಾಂಪಲ್ಗೆ.
ಈಗ ನಿಮ್ಮ ಅಂದಾಜಿಗೆ ಒಂದು ಇಪ್ಪತ್ತು ರೂಪಾಯಿ ಬೆಲೆ ಮಾರಿ ಒಂದು ನಲ್ವತ್ತರಿಂದ ಐವತ್ತು ಟನ್ನು ನೀವು ಇಳುವರಿ ತಗೊಂಡಿದೆ ಆದರೆ ಐವತ್ತು ಟನ್ನಿಗೆ ಐದು ಎರಡಲಿ ಹತ್ತು ಹತ್ತು ಲಕ್ಷ ರೂಪಾಯಿ.
ಹ್ಞೂ ಹತ್ತು
ನಿಮ್ಮ ಖರ್ಚು ಲಾಸ್ಟ್ವರೆಗೂ ಒಂದು ಐದು ಲಕ್ಷ ಹೋದ್ರೇನು ಒಂದು ಐದು ಲಕ್ಷ ರೂಪಾಯಿ ಉಳಿಯುತ್ತೆ.
ಐದು ಲಕ್ಷ ಉಳು ಉಳಿಯುತ್ತೆ ಉಳಿಯುತ್ತೆ ಹತ್ತು ಉಳಿಯುತ್ತೆ,
ನಿಮ್ಮ ಟೈಮ್ ಚೆನ್ನಾಗಿದ್ದು ಇಪ್ಪತ್ತು ರೂಪಾಯಿ ಅಲ್ಲ, ಇಪ್ಪತ್ತು ರೂಪಾಯಿ ಬೆಲೆ ಒಂದು ಮೂವತ್ತು ನಲ್ವತ್ತು ಕೊಯ್ದು ಅಂದರೆ ಆವಾಗ ಅದರಲ್ಲೇ ಡಬಲ್ ಆಗುತ್ತೆ.
ನಲವತ್ತು. ಹಾಂ
ಸೊ ಇದು ಸಿಂಪಲ್ ಲಾಜಿಕ್ಕು, ಜನಗಳಿಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಡಬಲ್ ಆಗುತ್ತೆ. ಹ್ಞೂ ಅಷ್ಟೇ.
ಅಣ್ಣ, ಮುಖ್ಯವಾಗಿ ಈ ಬೆಳೆಗೆ ಕಾಡೋ ಅಂಥ ತೊಂದರೆ ಏನು?
ಇದಕ್ಕೆ ಕಾಡುವಂಥ ತೊಂದರೆ ಅಂದರೆ ತ್ರಿಪ್ಸು ಮೈಟ್ಸ್ ಅಷ್ಟೇ, ಬೇರೆ ಇನ್ನೇನು ಇಲ್ಲ.
ಹ್ಞೂ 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 ಹ್ಞೂ
ಕರೆಕ್ಟಾಗಿ ನಾವು ವಾರಕ್ಕೆ ಎರಡು ಬಾರಿ ಔಷಧಿ, ಫೈವ್ ಡೇಸ್ಗೆ ಒಂದು ಸರಿ ಸಿಂಪರಣೆ ಮಾಡ್ಕೊತಾ ಬಂದರೆ, ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡ್ರೆ ಒಳ್ಳೆ ಲಾಭ, ಒಳ್ಳೆ ಇದಿರುತ್ತೆ. ಇವತ್ತು ನಾವು ಈಗ ಇಪ್ಪತ್ತೆರಡು ರೂಪಾಯಿ ಕೊಟ್ಟಿದ್ದೀವಿ, ಇವತ್ತು ಇವತ್ತು ಇಪ್ಪತ್ತೆರಡು ಕೊಟ್ಟಿದ್ದೀವಿ.
ಇಪ್ಪತ್ತೆರಡು. ಹ್ಞೂ
ನಾಳೆ ಅದು ನಮ್ಮ ಇದು, ನಾಳೆ ಇನ್ನೂ ಜಾಸ್ತಿ ಆಗ್ಬೋದು, ಇಲ್ಲ ಒಂದು ರೂಪಾಯಿ ಕಡಿಮೆ ಆಗ್ಬೋದು.
ಹ್ಞೂ ಇವಾಗ ಇಲ್ಲ ಇಲ್ಲ ನಿಮ್ಮ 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 ಅಂದಾಜು ಒಂದು ಇಪ್ಪತ್ತೈದು ರೂಪಾಯಿ ಬೆಲೆ, ಒಂದು ನಾಲ್ಕು ಟನ್ ಸಿಕ್ಕಿದ್ರೆ ಒಂದು ಲಕ್ಷ ರೂಪಾಯಿ.
ಒಂದು ಲಕ್ಷ ಆಯಿತು. ಹಾಂ
ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ನೀವು ಹಾಕಿರೋ ಬಂಡವಾಳ ತೆಗಿಬೋದು.
ಬಂದುಬಿಡುತ್ತೆ, ಮೋಸ ಇಲ್ಲ, ಲಾಭ.
ಆಮೇಲೆ ಕೊಯ್ಯೋದು ನಮ್ಮ ಹಣೆ ಬರ.
ಹ್ಞೂ
ನಮ್ಗೆ ಎಷ್ಟು ರೇಟ್ ಸಿಕ್ಕಿದ್ರೆ ಎಷ್ಟು ಕೊಯ್ದರೆ ಅಷ್ಟೆಲ್ಲ ನಮ್ಮದೇ.
ಹ್ಞೂ
ಒಟ್ಟಿನಲ್ಲಿ ಸುಮಾರು ಜನ ಈ ಗುಟ್ಟನ್ನ ಯಾರೋ ಬಿಟ್ಕೊಡಲ್ಲ ಅಣ್ಣ.
ಹ್ಞೂ
ಕ್ಯಾಪ್ಸಿಕಮ್ ಬೆಳೆಯೋದು ಕಷ್ಟ, ಏ ಬೆಳಿಬೇಡಪ್ಪ ಹೋಗಪ್ಪ ಅಂತಾರೆ ಯಾರೋ ಕೆಲವರು.
<laughs>
ಅಂದರೆ ಹೊಸದಾಗಿ ಬೆಳೆಯೋರಿಗೆ ಒಂದು ಸ್ವಲ್ಪ ಇದಾಗಿರಲಿ ಅಂತ ಹೇಳ್ಬಿಟ್ಟು ಈ ಮಾಹಿತಿ ಅಣ್ಣ. ಟ್ರಿಪ್ಸ್ನ ಒಂದು ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಳೋದಕ್ಕೆ ನಾಲ್ಕರಿಂದ ಐದು ದಿನಕ್ಕೆ ಒಂದು ಸ್ಪ್ರೇ.
ಒಂದು ಸ್ಪ್ರೇ.
ಮತ್ತೆ ಅಣ್ಣ ಮೆಸ್ ಹಾಕೋ ವಿಚಾರ, ಇದರಲ್ಲಿ ಬಂದು ಸುಮಾರು ಥರ ಮೆಸ್ಸುಗಳಿದೆ ಅಂತ ಹೇಳ್ತಾರೆ. ಸೊ ನೀವು ಪ್ರಿಫೇರ್ ಮಾಡಿರೋದು ಎಷ್ಟು ಪರ್ಸೆಂಟೇಜ್ ಇದೆ?
ನಾವು ಈಗ ಮಳೆಗಾಲಕ್ಕೆ ಬಂದು ಫಾರ್ಟಿ ಪರ್ಸೆಂಟ್ ಮೆಸ್ ಹಾಕಿದ್ದೀವಿ.
ಫಾರ್ಟಿ ಪರ್ಸೆಂಟ್. ಹಾಂ
ಅದು ಮಳೆ ಬಿದ್ದು ಒಂದೆರಡು ಅವರ್ ಮೂರು ಅವರ್ ಬಿಸಿಲು ಬಂದರೆ ಕ್ಲೀನಾಗಿ ಫುಲ್ಲೆಲ್ಲ ಡ್ರೈ ಆಗುತ್ತೆ ಸಸಿ ಎಲ್ಲ.
ಹ್ಞೂ ಡ್ರೈ ಆಗೋದು. ಓಕೆ.
ಮತ್ತು ಫಿಫ್ಟಿ ಪರ್ಸೆಂಟ್ದಂದರೆ ಸ್ವಲ್ಪ ಡ್ರೈ ಆಗೋದು ಲೇಟ್ ಆಗುತ್ತೆ.
ಹಾಂ, ಲೇಟ್ ಆಗುತ್ತೆ. ಹಾಂ
ಬೇಸಿಗೆನಲ್ಲಿ ಬಂದು ಜನ್ವರಿಯಿಂದ ಫಿಫ್ಟಿ ಪರ್ಸೆಂಟ್ ಆಗ್ಬೋದು, ತೊಂದರೆ ಏನಿಲ್ಲ.
ಹ್ಞೂ ಓಕೆ.
ಫಿಫ್ಟಿ ಪರ್ಸೆಂಟ್ ಹಾಕಿದ್ರೆ ಮ್ಯಾನೇಜ್ ಮಾಡ್ಬೋದು.
ಹ್ಞೂ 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 ನೀವು ಹೇಳೋ ಪ್ರಕಾರ ಈಗ ಮಳೆಗಾಲದಲ್ಲಿ ಪರ್ಸೆಂಟೇಜ್ ಜಾಸ್ತಿ ಇರೋದು ಹಾಕಿದ್ರೆ ತ್ಯಾವ ಆರ್ದಿರೋ ರೋಗಗಳು ಬರ್ತದೆ.
ಈ ಮಳೆ ಸ್ಟಾರ್ಟ್ ಆದಮೇಲೆ ಫಾರ್ಟಿ ಪರ್ಸೆಂಟ್ ಹಾಕ್ಕೊಂಡ್ರೆ ಒಳ್ಳೆ ಉತ್ತಮ. ಬರುತ್ತೆ, ರೋಗ ಬರುತ್ತೆ.
ಮತ್ತು ಅಣ್ಣ ಇದರಲ್ಲಿ ಡೈ ಬ್ಯಾಕ್ ಅಂತ ಏನೋ ಹೇಳ್ತಾರಲ್ಲ, ಗಿಡ ಅದು ಸೊರ್ಗೋಗ್ಬಿಡ್ತದೆ ಅಂಥ ತೊಂದರೆ, ವಿಲ್ಟ್ ಪ್ರಾಬ್ಲಮ್ ಇದ್ದರೆ ಸೊ ಹೆಂಗಣ್ಣ ಹೆಂಗೆ ಮೇಂಟೈನ್ ಮಾಡ್ತಾರೆ?
ಇಲ್ಲ, ಈ ಇಂಟ್ರೂಡರಲ್ಲಿ ಆ ಥರ ಸಮಸ್ಯೆ ಏನು ಬರಲ್ಲ, ಬಂದರೆ ರೇರು.
ಹ್ಞೂ ಹ್ಞೂ
ಆ ಡೈಬ್ಯಾಕ್ ಬಂದಾಗ ನಾವು ಸ್ವಲ್ಪ ನೀರು ಕಡಿಮೆ ಮಾಡ್ಕೋಬೇಕು.
ಮಾಡ್ಕೋಬೇಕು. ತೇವಾಂಶ ಜಾಸ್ತಿ ಆದರೆ ಅದು ಬರುತ್ತೆ.
ತೇವಾಂಶ ಜಾಸ್ತಿ ಮಾಡಿದರೆ ಬರುತ್ತೆ, ಕಡಿಮೆ ಮಾಡಿದರೆ ಸಮಸ್ಯೆ ಇರಲ್ಲ.
ಹಾಂ, ಓಕೆ ಅಣ್ಣ, ಇಷ್ಟೆಲ್ಲ ಆಯ್ತಣ್ಣ. ಇನ್ನು ಇದಕ್ಕೆ ಗೊಬ್ಬರಗಳು ವಿಚಾರಕ್ಕೆ ಬಂದಾಗ ಡ್ರಿಪ್ ಗೊಬ್ಬರಗಳು ಸೊ ಯಾವ ರೀತಿ ಮೇಂಟೈನ್ ಮಾಡಿ, ಎಷ್ಟು ದಿನಕ್ಕೊಮ್ಮೆ ಕೊಡ್ಬೇಕು?
ಹ್ಞೂ ನಾವು ವಾರಕ್ಕೊಂದ್ಸರಿ ತರ್ಟೀನ್ ಜೀರೋ ಫಾರ್ಟಿ ಫೈವು ಎಲ್ಲ ಸ್ಟಾರ್ಟಿಂಗಲ್ಲಿ ಟ್ವೆಲ್ ಸಿಕ್ಸ್ಟಿ ಒನ್ನು ಸ್ಟಾರ್ಟಿಂಗಲ್ಲಿ ಪ ಟ್ವೆಂಟಿ ಡೇಸಲ್ಲಿ ಕೊಡ್ತೀವಿ.
ಅಲ್ಲಲ್ಲ, ಈಗ ಬ ಗಿಡ ಬೆಳವಣಿಗೆ ಪುಟ್ಟದಾಗಿಂದ ಒಂದು ಲೆಕ್ಕಾಚಾರಕ್ಕೆ ಬರೋಣ. ಹಾಂ.
ಮತ್ತು ಟ್ವೆಂಟಿ ಡೇಸ್ ಆದಮೇಲೆ ಫ್ಲವರು ಅದು ಕಾಣಿಸ್ಕೊತಾನೆ ಇಂಟ್ರೂ ಇದು ತರ್ಟೀನ್ ಜೀರೋ ಫಾರ್ಟಿ ಫೈವು ಮತ್ತು ಈ ನೈನ್ಟೀನಲ್ಲು ಸಿ ಎನ್ನು ಮತ್ತು fifty two thirty four forty eight forty seven ಅದೆಲ್ಲ ನಾವು ವಾರಕ್ಕೊಂದ್ಸರಿ
ಹ್ಞೂ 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 boost. ಹಾಂ ಹಾಂ, ವಾರಕ್ಕೊಂದ್ಸಲಿ ಸ್ವಲ್ಪ ಸ್ವಲ್ಪ ಕೊಡ್ತಾ ಇರ್ತೀರಿ.
ಟ್ರೈಸೆಲ್ಲು ಬೋರಾನು.
ಹಾಂ, ಎಕರೆ ಎಕರೆಗೆ ಲೆಕ್ಕಾಚಾರಕ್ಕೆ ಬರೋಣ. ಒಂದು ಎಕರೆಗೆ ಎಷ್ಟು ರೆಕಮೆಂಡೇಶನ್ ನೋಡ್ಕೊಂಡೋದ್ರೆ
ನಾವು ಎಕರೆಗೆ ವಾರಕ್ಕೆ ಒಂದು ಎಂಟರಿಂದ ಹತ್ತು ಕೆ ಜಿ ಅಷ್ಟೇ, ಜಾಸ್ತಿ ಏನಿಲ್ಲ ಮಳೆಗಾಲದಲ್ಲಿ.
ಅಷ್ಟೆ? ಹ್ಞೂ, ಜಾಸ್ತಿ ಬಳಕೆ ಮಾಡೋದು. ಹ್ಞೂ, ಹಾಂ, ಇನ್ನು ಅದು ಬಿಟ್ಟರೆ ಅಣ್ಣ, ಇನ್ನು ನೀವು ಹೇಳಿದ್ರೆ ಈ ತ್ರಿಪ್ಸ್ನ ಒಂದು ನಿಭಾಯಿಸಿದ್ರೆ ಸಾಕು ಅಂತ. ಇನ್ನು ರೋಗಗಳ ವಿಚಾರಕ್ಕೆ ಬರೋಣ ಸ್ವಲ್ಪ. ಇನ್ನು ಇದಕ್ಕೆ ಬಂದು ಬೇಸಿಕ್ಕಾಗಿ ಬರೋವಂಥ ಕೆಲವೊಂದು ರೋಗಗಳನ್ನ ಹೇಳೋದಾದರೆ.
ರೋಗ ಅಂದರೆ ಇದಕ್ಕೆ ಬರೋದು ಮತ್ತು ಅದೇ ಡೈಬ್ಯಾಕು, ಈ ಇದು ಜಾಸ್ತಿ ತೇವಾಂಶ ಆದರೆ ಬೂದಿ ರೋಗ ಅದು ಬರುತ್ತೆ, ಅಷ್ಟೇ ಸಮಸ್ಯೆ ಇದಕ್ಕೆ.
ಹ್ಞೂ, ಅದೇನೋ ಬೂದಿ ರೋಗನ, ಎಲೆಗಳು ಉದುರೋದು. ಹ್ಞೂ
ಮತ್ತು ನಾವೀಗ ಬೂದಿ ರೋಗ ಬಂದರೆ ಎರ್ಗಾನು ಮತ್ತು ಕಾಂಟಾಪ್ಲಸ್ ಈ ಥರ ಸ್ಪ್ರೇ ಕೊಡ್ತೀವಿ.
ಹ್ಞೂ
ಈಗ ತ್ರಿಪ್ಸು ಮೈಟ್ಸ್ಗಾದರೆ ಕ್ಯಾಪ್ ಕಾಡಿಸು ಮತ್ತು ಡಿಲ್ಗೇಟು, ಸುಮಿತ್ತು ಇದೆಲ್ಲ ಸ್ಪ್ರೇ ಕೊಡ್ತೀವಿ.
ಹ್ಞೂ ಕ್ಯಾಪ್ ಕಡಿಸ್. ಓಕೆ. ಹಾಂ ಹಾಂ, ಓಕೆ ಅಣ್ಣ, ಇದೆಲ್ಲ ಒಂದು ಒಂದು ಇದಾಯಿತು. ಈಗ ಲಘು ಪೋಷಕಾಂಶಗಳು ಜಾಸ್ತಿ ಕೇಳ್ತದೆ ಈ ಗಿಡ ಹೂವು ಪಿಂದೆ ಹಿಡಿಯೋದಕ್ಕೆ, ನಿಜನಾ?
ಹ್ಞೂ ಇಲ್ಲ ಕೇಳುತ್ತೆ.
ಅದೇ ಈ ಬೋರಾನೋ ಇಂಥವೆಲ್ಲ
ಬೋರಾನು ವಾರಕ್ಕೊಂದು ಸಾರಿ ಒಂದು ಎಕರೆಗೆ ಒಂದು ಕೆ ಜಿ ಕೊಟ್ಟರೆ ಸಾಕು.
ಸಾಕು.
ಮತ್ತು ಟ್ರೈಸೆಲ್ ಒಂದು ಐದು ಕೆ ಜಿ ಕೊಡ್ಬೋದು, ಟಾಟಾ ಟ್ರೈಸೆಲ್ಲು.
ಟಾಟಾ ಟ್ರೈಸ್ ಎಲ್ಲ. ಓಕೆ, ಅದು ಮ ಲಘು ಪೋಷಕಾಂಶಗಳು.
ಹ್ಞೂ ಚೆನ್ನಾಗಿ ಬರುತ್ತೆ.
ಸೊ ಇದಿಷ್ಟು ಒಂದು ಇದಾಗುತ್ತೆ ಒಟ್ಟಾರೆ.
ಮತ್ತು ಡ್ರಿಪ್ಪಲ್ಲಿ ಟಾಟಾ ಅವ್ರದ್ದು ಸರ್ಪ್ಲೆಕ್ಸು ಕೊಡ್ಬೋದು, ಚೆನ್ನಾಗಿ ಗ್ರೀನಿಶು ಶೈನಿಂಗ್ ಎಲ್ಲ ಬರುತ್ತೆ.
ಸರ್ಪ್ಲಸ್. ಓಕೆ, ಡಾರ್ಕ್ ಬರುತ್ತೆ ಗಿಡ.
ಹಾಂ ಬರುತ್ತೆ,
ಓಕೆ ಅಣ್ಣ, ಒಟ್ಟಾರೆ ನಿಮಗೆ capcicum krishi ನೀವು ಹೇಳ್ದಂಗೆ ನಿಮ್ಮ ಕೈ ಹಿಡ್ದಿದೆ ಹಿಡ್ದಿದೆ.
ಹಿಡ್ದಿದೆ.
ಓಕೆ, ನಿಮ್ಮ ಮುಖದಲ್ಲಿ ನಗು ನೋಡ್ಸಲ್ಲ ಗೊತ್ತಾಗ್ತದೆ ಇದರಿಂದನೇ.
ಅಲ್ಲ, ಇದರಿಂದನೇ ನಾವು ಹೇಳ್ಬೇಕಂದ್ರೆ ಉಸಿರಾಡ್ತಾ ಇರೋದು ಇದರಿಂದನೇ.
ಓಕೆ ಅಣ್ಣ, ಒಟ್ಟಾರೆ ಯಾಕಂತ ಹೇಳಿದ್ರೆ ಕೆಲವೊಬ್ರು ಒಬ್ಬೊಬ್ರು ಒಪಿನಿಯನ್ ಒಂಥರ ಇರ್ತದೆ, ಅದಕ್ಕೆ ಕೇಳಿದೆ ಅಷ್ಟೇ ಅಣ್ಣ.
ಹ್ಞೂ
ಈಗ ಓಕೆ, ಇದು ಬಂದು ಎಷ್ಟು ಹೈಟ್ ಮಾಡಿಸಿದ್ದೀರಾ? ಒಂದು ಎಂಟು ಅಡಿ ಇದೆಯಾ?
ಈಗ ಇದು ಬಂದು ಎಂಟಡಿ ಮಾಡಿಸಿದ್ದೀವಿ, ಎಂಟಡಿ.
ಎಂಟು ಅಡಿ ಇದೆಯಾ ಮೆಸ್ಸು?
ಹ್ಞೂ
ಓಕೆ, ಈಗ ಪ್ರತಿ ವರ್ಷವೂ ಒಂದು ಅಂದಾಜು ಹೇಳೋದಾದರೆ ಒಂದು ಹತ್ತು ತಿಂಗಳಾದರೂ ಬೆಳೆ ಮಾಡ್ತೀರಾ, ಕೊಯ್ತೀರಲ್ಲ?
ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಓಕೆ ಅಣ್ಣ, ಒಂದು ಪುಟ್ಟ ಒಂದು ಇಷ್ಟು ಮಾತ್ರ ಮಾಹಿತಿ, ಇನ್ನು ಸಂಕೋಚ ಪಡದೆ ನೀವು ಎಲ್ಲರಿಗೂ ಹಂಚ್ಕೊಂಡಿದ್ದೀರಾ. ನಿಮಗೆ ನಮ್ಮ ಚಾನಲ್ ಕಡೆಯಿಂದ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳಣ್ಣ.
ನಮಸ್ತೆ
ಇದೇ ರೀತಿ ಚೆನ್ನಾಗಿ ಮಾಡ್ತಾಯಿರಿ, ಕ್ಯಾಪ್ಸಿಕಮ್ ಬೆಳೆ ನಿಮ್ಮ ಕೈ ಹಿಡಿತಾ ಇರಲಿ ಅಂತ ದೇವ್ರನ್ನ ಕೇಳ್ಕೊತೀನಿ.
ನಮಸ್ತೆ.
ಓಕೆ.